ಎಲ್ಲರಿಗೂ ನಮಸ್ಕಾರ. ಶ್ರೀ ಪಂಜಂದಾಯ ಬಂಟ ವೈದ್ಯನಾಥ ಆದಿ ಕೊರಗತನಿಯ ಸೇವಾ ಟ್ರಸ್ಟ್ ಹಾಗೂ ಶ್ರೀ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಭಜನಾ ಮಂಡಳಿ ಹಾಗೂ ಭಜನಾ ಕಲಿಕಾ ಕೇಂದ್ರದ ಜಂಟಿ ಆಶ್ರಯದಲ್ಲಿ ಶ್ರೀ ಕೊರಗತನಿಯ ಆದಿಸ್ಥಳ ದೇರಳಕಟ್ಟೆ ಈ ಸಾನ್ನಿಧ್ಯದ ವಠಾರದಲ್ಲಿ ನಾವು ಇವತ್ತು ವನಮಹೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ವನಮಹೋತ್ಸವ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಎಲ್ಲ ಬಂಧು ಮಿತ್ರರನ್ನ ಈ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತಿಸುತ್ತಾ ನಮ್ಮ ಇಂದಿನ ಕಾರ್ಯಕ್ರಮಕ್ಕೆ ಅತಿಥಿಗಳು ಆಗಮಿಸಿದ್ದಾರೆ. ಅವರೆಲ್ಲರನ್ನು ಕೂಡ ಪ್ರೀತಿಪೂರ್ವಕವಾಗಿ ಸ್ವಾಗತಿಸುತ್ತಾ ಕಾರ್ಯಕ್ರಮದ ಮೊದಲಿಗೆ ಪ್ರಾರ್ಥನೆಯ ಮುಖಾಂತರ ಈ ವನಮಹೋತ್ಸವ ಕಾರ್ಯಕ್ರಮವನ್ನು ಪ್ರಾರಂಭಿಸಬೇಕಾಗಿ ನಮ್ಮ ವಿದ್ಯಾರ್ಥಿಗಳಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ.
ಶ್ರೀ ಗಣೇಶನ ಚರಣ ಕಮಲದಲ್ಲಿ ಸರ್ವ ಸಮರ್ಪಣೆ ಮಾಡೋಣ. ವಿಘ್ನಗಳನ್ನು ನೀಗಿಸುವಂತ ಭಕ್ತ ಪ್ರೇಮಿಗೆ ನಮಿಸೋಣ. ಕರಿಮುಖ ಗಣಪ ಕಾಯೋ ಎಂದು ದಿನ ದಿನ ಪೂಜೆಯ ಮಾಡೋಣ. ಕರುಣಾನಯನ ಕೃಪಾ ಕಟಾಕ್ಷದ ಗಂಧಾಕ್ಷತೆಯ ಪಡೆಯೋಣ. ಶ್ರೀ ಗಣೇಶನ ಚರಣ ಕಮಲದಲ್ಲಿ ಸರ್ವ ಸಮರ್ಪಣೆ ಮಾಡೋಣ. ವಿಘ್ನಗಳನ್ನು ನೀಗಿಸುವಂತ ಭಕ್ತ ಪ್ರೇಮಿಗೆ ನಮಿಸೋಣ. ವಿದ್ಯೆಯ ಬುದ್ಧಿಯ ಸಿದ್ಧಿಯ ಕೊಡುನಿ ಎನ್ನುತ್ತ ಭಜನೆಯ ಮಾಡೋಣ. ಯೋಗವ ಭೋಗವ ಭಾಗ್ಯವ ಕೊಡುವ ದಾತಗೆ ಹೂವನ್ನು ಹಾಕೋಣ. ಶ್ರೀ ಗಣೇಶನ ಚರಣ ಕಮಲದಲ್ಲಿ ಸರ್ವ ಸಮರ್ಪಣೆ ಮಾಡೋಣ. ವಿಘ್ನಗಳನ್ನು ನೀಗಿಸುವಂತ ಭಕ್ತ ಪ್ರೇಮಿಗೆ ನಮಿಸೋಣ. ವಿಘ್ನಗಳನ್ನು ನೀಗಿಸುವಂತ ಭಕ್ತ ಪ್ರೇಮಿಗೆ ನಮಿಸೋಣ. ಭಕ್ತ ಪ್ರೇಮಿಗೆ ನಮಿಸೋಣ. ಭಕ್ತ ಪ್ರೇಮಿಗೆ ನಮಿಸೋಣ.
ನೆರವೇರಿಸಿಕೊಟ್ಟಂತಹ ಕಲಿಕಾ ಕೇಂದ್ರದ ವಿದ್ಯಾರ್ಥಿಗಳಿಗೆ ಹೃತ್ಪೂರ್ವಕವಾದ ಧನ್ಯವಾದಗಳು. ಇದೀಗ ಕಾರ್ಯಕ್ರಮದ ಮುಂದಕ್ಕೆ ವನಮಹೋತ್ಸವ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಗಣ್ಯರನ್ನು ಸ್ವಾಗತಿಸುವಂತಹ ಕಾರ್ಯಕ್ರಮ. ಶ್ರೀ ಪಂಜಂದಾಯ ಬಂಟ ವೈದ್ಯನಾಥ ಆದಿಕೊರಗ ಸೇವಾ ಟ್ರಸ್ಟ್ನ ವತಿಯಿಂದ ಆದಿ ಕೊರಗತನಿಯ ಸೇವಾ ಟ್ರಸ್ಟ್ ಕುತ್ತಾರು, ಅದೇ ರೀತಿ ಶ್ರೀ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಭಜನಾ ಮಂಡಳಿ ಹಾಗೆಯೇ ಕಲಿಕಾ ಕೇಂದ್ರದ ವತಿಯಿಂದ ಇದನ್ನು ನಡೆಯುವಂತಹ ಕಾರ್ಯಕ್ರಮದಲ್ಲಿ ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಮೊದಲನೇದಾಗಿ ಈ ಕಾರ್ಯಕ್ರಮದ ನೇತೃತ್ವವನ್ನು ವಹಿಸಿರುವಂತಹ ಶ್ರೀ ಬಿ ಶ್ರೀಧರ್ ಶೆಟ್ಟಿ, ಆಡಳಿತ ಮೊಕ್ತೇಸರರು, ಶ್ರೀ ಪಂಜಂದಾಯ ಬಂಟ ವೈದ್ಯನಾಥ ಆದಿ ಕೊರಗತನಿಯ ಸೇವಾ ಟ್ರಸ್ಟ್ ಕುತ್ತಾರು. ಶ್ರೀಯುತರಿಗೆ ಮೊದಲಾಗಿ ಸ್ವಾಗತವನ್ನು ಬಯಸುತ್ತಾ, ಅವರು ಕಾರ್ಯಕ್ರಮಕ್ಕೆ ಆಗಮಿಸಿಲ್ಲ, ಆದರೂ ಕೂಡ ಅವರಿಗೆ ಈ ಕಾರ್ಯಕ್ರಮದ ಪರವಾಗಿ ಆತ್ಮೀಯವಾದ ಸ್ವಾಗತವನ್ನು ಬಯಸುತ್ತಾ, ಇಂದಿನ ಈ ಕಾರ್ಯಕ್ರಮಕ್ಕೆ ಅತಿಥಿಗಳಾಗಿ ಆಗಮಿಸಿರುವಂತಹ ಶ್ರೀ ಪಂಜಂದಾಯ ಬಂಟ ವೈದ್ಯನಾಥ ಆದಿ ಕೊರಗತನಿಯ ಸೇವಾ ಟ್ರಸ್ಟ್ನ ಮ್ಯಾನೇಜರ್ ಆಗಿರುವಂತಹ ಶ್ರೀಯುತ ಬಾಲಕೃಷ್ಣ ರೈ ಇವರನ್ನು ಈ ದಿನ ಕಾರ್ಯಕ್ರಮದ ಪರವಾಗಿ, ನಮ್ಮ ನಿಮ್ಮೆಲ್ಲರ ಪರವಾಗಿ ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇವೆ. ಶ್ರೀಯುತರಿಗೆ ಭಜನಾ ಮಂಡಳಿಯ ಸಂಚಾಲಕರಾದಂತಹ ಶ್ರೀಯುತ ರೋಹಿತ್ ಬಗಂಬಿಲ್ ಅವರು ಹೂವನ್ನು ಕೊಟ್ಟು ಅವರನ್ನು ಸ್ವಾಗತಿಸಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ. ಅದೇ ರೀತಿ ಇಂದಿನ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂತಹ ವಿದ್ಯಾರತ್ನ ಆಂಗ್ಲ ಮಾಧ್ಯಮ ಶಾಲೆ ದೇರಳಕಟ್ಟೆಯ ಆಡಳಿತ ನಿರ್ದೇಶಕರಾಗಿರುವಂತಹ ರವೀಂದ್ರ ಶೆಟ್ಟಿ ಉಳಿದೊಟ್ಟು ನಮ್ಮೊಂದಿಗೆ ಉಪಸ್ಥಿತರಿದ್ದಾರೆ. ಅವರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ಪ್ರೀತಿಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ಶ್ರೀಯುತರಿಗೆ ಭಜನಾ ಕಲಿಕಾ ಕೇಂದ್ರದ ಪೋಷಕರಾಗಿರುವಂತಹ ಹರೀಶ್ ಬಲ್ಲಾಳ್ ಇವರು ಹೂವನ್ನು ಕೊಟ್ಟು ಅವರನ್ನ ಸ್ವಾಗತಿಸಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ. ಅದೇ ರೀತಿ ಇಂದಿನ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂತಹ ದೇರಳಕಟ್ಟೆಯ ಶ್ರೀ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದ ಆಡಳಿತ ಮೊಕ್ತೇಸರರಾಗಿರುವಂತಹ ಚಂದ್ರಹಾಸ ಅಡ್ಯಂತಾಯ ಕುತ್ತಾರುಗುತ್ತು ನಮ್ಮ ಜೊತೆ ಇದ್ದಾರೆ. ಅವರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ಪ್ರೀತಿಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ಶ್ರೀಯುತರನ್ನ ಟೀಮ್ ಯಜ್ಞದ ಸದಸ್ಯರಾಗಿರುವಂತಹ ಲಿಖಿತ್ ಶೆಟ್ಟಿ ಅವರು ಹೂವನ್ನು ಕೊಟ್ಟು ಅವರನ್ನು ಸ್ವಾಗತಿಸಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ. ಅದೇ ರೀತಿ ನಮ್ಮೊಂದಿಗೆ ಇರುವಂತಹ ಮತ್ತೊಬ್ಬ ಅತಿಥಿ ನಮ್ಮ ಶ್ರೀ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದ ಆಡಳಿತ ಸಮಿತಿ ಅಧ್ಯಕ್ಷರಾಗಿರುವಂತಹ ಜಗದೀಶ್ ರೈ ಬೆಳ್ಮ ಹೊಸಮನೆ ಇವರನ್ನು ಕೂಡ ಕಾರ್ಯಕ್ರಮಕ್ಕೆ ಪ್ರೀತಿಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ಶ್ರೀಯುತರನ್ನ ಭಜನಾ ಮಂಡಳಿಯ ಸದಸ್ಯರಾದಂತಹ ರಾಜೇಶ್ ನಡೆಂಜ ಇವರು ಹೂವು ಕೊಟ್ಟು ಸ್ವಾಗತಿಸಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ. ಅದೇ ರೀತಿ ನಮ್ಮೊಂದಿಗೆ ಸದಾ ಕಾರ್ಯಕ್ರಮದಲ್ಲಿ ಬೆರೆಯುವಂತಹ ಮತ್ತೊಬ್ಬರು ನಮ್ಮ ಹಿತೈಷಿಗಳೇ ಶ್ರೀಯುತ ವಸಂತ ಶೆಟ್ಟಿ ಇವರನ್ನು ಕೂಡ ಕಾರ್ಯಕ್ರಮಕ್ಕೆ ಪ್ರೀತಿಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ಶ್ರೀಯುತರನ್ನ ಪ್ರವೀಣ್ ಕುಮಾರ್ ಶೆಟ್ಟಿ ಇವರು ಹೂವನ್ನು ಕೊಟ್ಟು ಸ್ವಾಗತಿಸಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ.
ಇಂದಿನ ವನಮಹೋತ್ಸವ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಶ್ರೀ ಪಂಜಂದಾಯ ಬಂಟ ವೈದ್ಯನಾಥ ಆದಿಕೊರಗ ಸೇವಾ ಟ್ರಸ್ಟ್ನ ಟ್ರಸ್ಟಿಗಳಾಗಿರುವಂತಹ ಜಗನ್ನಾಥ ಶೆಟ್ಟಿಯವರು ತೇವನಾಡು ಗುತ್ತು ಇವರು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ಪ್ರೀತಿಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ಶ್ರೀಯುತರನ್ನ ಜಗನ್ನಾಥ್ ಇವರು ಹೂ ಕೊಟ್ಟು ಸ್ವಾಗತಿಸಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ. ಇಂದಿನ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂತಹ ಭಜನಾ ಮಂಡಳಿಯ ಸದಸ್ಯರು, ಶ್ರೀ ಅಯ್ಯಪ್ಪ ಸ್ವಾಮಿ ಭಜನಾ ಕಲಿಕಾ ಕೇಂದ್ರದ ಪೋಷಕರು, ಅದೇ ರೀತಿ ನಮ್ಮೆಲ್ಲ ನೆಚ್ಚಿನ ವಿದ್ಯಾರ್ಥಿಗಳು, ಮಾಧ್ಯಮದ ಮಿತ್ರರು, ಹಾಗೆ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂತಹ ಎಲ್ಲರಿಗೂ ಪ್ರೀತಿಪೂರ್ವಕವಾಗಿ ಸ್ವಾಗತಿಸುತ್ತಾ, ಈ ದಿನ ಈ ಸ್ಥಳದಲ್ಲಿ ನಡೆಯುವಂತಹ ಈ ವನಮಹೋತ್ಸವದ ಕಾರ್ಯಕ್ರಮದ ಕುರಿತಾಗಿ ವಿದ್ಯಾರತ್ನ ಆಂಗ್ಲ ಮಾಧ್ಯಮ ಪ್ರೌಢಶಾಲೆಯ ಆಡಳಿತ ನಿರ್ದೇಶಕರಾಗಿರುವಂತಹ ರವೀಂದ್ರ ಶೆಟ್ಟಿ ಅವರು ಈ ಕಾರ್ಯಕ್ರಮದ ಬಗ್ಗೆ ಒಂದೆರಡು ಮಾತುಗಳನ್ನು ಆಡಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ.
ಶ್ರೀ ಪಂಜಂದಾಯ ಬಂಟ ವೈದ್ಯನಾಥ ಆದಿ ಕೊರಗತನಿಯ ಸೇವಾ ಟ್ರಸ್ಟ್ ರಿಜಿಸ್ಟರ್ಡ್ ಕುತ್ತಾರು ಮತ್ತು ಶ್ರೀ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ, ಶ್ರೀ ಅಯ್ಯಪ್ಪ ಸ್ವಾಮಿ ಭಜನಾ ಮಂಡಳಿ ಬೆಲ್ಮ ದೇರಳಕಟ್ಟೆ ಇದರ ಆಶ್ರಯದಲ್ಲಿ ನಡೆಯುತ್ತಿರುವಂತಹ ಈ ಒಂದು ವನಮಹೋತ್ಸವ ಕಾರ್ಯಕ್ರಮ ಬಹಳ ಅರ್ಥಪೂರ್ಣವಾಗಿ ನಡೆಯುತ್ತಾ ಇದೆ. ಶ್ರೀ ಕ್ಷೇತ್ರದ ಕಾರಣಿಕದ ಕೊರಗಜ್ಜನನ್ನ ಮನಸ್ಸ ಸ್ಮರಿಸುತ್ತಾ, ನಾನು ನಂಬುವಂತಹ ಎಲ್ಲ ದೇವದೇವರನ್ನು ಕೂಡ ಮನಸ್ಸ ಸ್ಮರಿಸುತ್ತಾ, ನನ್ನೆಲ್ಲ ಗುರು ಹಿರಿಯರಿಗೆ ವಂದಿಸುತ್ತಾ, ನಮ್ಮ ಶ್ರೀ ಪಂಜಂದಾಯ ಬಂಟ ವೈದ್ಯನಾಥ ಆದಿ ಕೊರಗತನಿಯ ಸೇವಾ ಟ್ರಸ್ಟ್ ಮತ್ತು ನಮ್ಮ ಶ್ರೀ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದ ಭಜನಾ ಮಂಡಳಿ ಇದೆಲ್ಲವೂ ಕೂಡ ಸೇರಿಕೊಂಡು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರುವಂತಹದ್ದು. ಬಹಳ ಮುಖ್ಯವಾಗಿ ಜೂನ್ 5 ವಿಶ್ವ ಪರಿಸರ ದಿನದ ಅಂಗವಾಗಿ ಬೇರೆ ಬೇರೆ ಕಡೆಗಳಲ್ಲಿ ನಾವೆಲ್ಲರೂ ಕೂಡ ಈ ಕಾರ್ಯಕ್ರಮವನ್ನ ಮಾಡಿದ್ದೇವೆ. ಆದ್ರೂ ಕೂಡ ಪೂರ್ತಿಯಾಗಿ ಈ ಒಂದು ವನಮಹೋತ್ಸವ ಕಾರ್ಯಕ್ರಮ ಬೇರೆ ಬೇರೆ ಸಂಘ ಸಂಸ್ಥೆಗಳು, ಶಾಲೆಗಳು ಈ ರೀತಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿಕೊಂಡು ಬಹಳ ಮುಖ್ಯವಾದ ಒಂದು ಕಾರ್ಯಕ್ರಮ. ಇವತ್ತು ಹಸಿರೇ ಉಸಿರು, ಹಸಿರಿನ ಅಥವಾ ಪರಿಸರ ಸಂರಕ್ಷಣೆ ನಮ್ಮ ಹೊಣೆ, ಈ ಎಲ್ಲ ಧ್ಯೇಯವಾಕ್ಯವನ್ನು ಇಟ್ಟುಕೊಂಡು ನಾವು ಈ ಕಾರ್ಯಕ್ರಮವನ್ನು ಮಾಡ್ತೀವಿ. ಇವತ್ತು ಗಿಡ ಮರಗಳ ಕೊರತೆಯಿಂದ ಯಾವ ರೀತಿಯಾದ ಸಂಕಷ್ಟವನ್ನ ನಾವು ಎದುರಿಸ್ತಿರುತ್ತೇವೆ ಎಂಬುವಂಥದ್ದು ಕೂಡ ನಮ್ಮೆಲ್ಲರ ಗಮನಕ್ಕೆ ಇದೆ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಒಂದು ಮಾತಿದೆ, ಒಂದು ಮರವನ್ನ ಕಡಿದ್ರೆ 10 ಮರಗಳನ್ನು ನೆಡಬೇಕಂತೆ. ಇವತ್ತು ನಾವು ಒಂದು ಮರವನ್ನೇ ಕಡಿದು ಹೊರತು ನಾವು ಒಂದು ಮರಕ್ಕೆ ಏನು ಪರ್ಮಿಷನ್ ತಗೊಂಡು 10 ಮರ ಕಡಿಯುವ ರೀತಿಯಲ್ಲಿ ನಾವು ಕೆಲಸವನ್ನ ಮಾಡುವಂಥದ್ದು. ಇದರಿಂದಲೇ ಜಾಗತಿಕ ಮಟ್ಟದಲ್ಲಿ ನಮ್ಮ ಪರಿಸರದ ಏನು ಮಾಲಿನ್ಯ ಆಗಿರ್ಬೋದು ಅಥವಾ ಒಟ್ಟು ಆರೋಗ್ಯದ ವ್ಯವಸ್ಥೆನೇ ಹಾಳಾಗಿರ್ತಕ್ಕಂಥ ವ್ಯವಸ್ಥೆಯನ್ನು ಕೂಡ ನೋಡ್ತಾ ಇದ್ದೇವೆ. ಆದುದರಿಂದ ಈ ರೀತಿಯಾದ ಸಂಘ ಸಂಸ್ಥೆಗಳು ನಾವೆಲ್ಲ ಸೇರಿಕೊಂಡು ಆದಷ್ಟು ಪರಿಸರವನ್ನ, ಆ ಪರಿಸರದ ರಕ್ಷಣೆಯನ್ನ ಮಾಡುವುದರ ಮೂಲಕ, ಪರಿಸರ ರಕ್ಷಣೆ ಮಾಡುವುದು ಅಂತ ಹೇಳಿದ್ರೆ ಈ ರೀತಿಯಾದ ಗಿಡಗಳನ್ನ ನೆಡುವಂತಹದ್ದು, ಬೇರೆ ಬೇರೆ ರೀತಿಯಾದ ಈ ಪರಿಸರಕ್ಕೆ ಅಥವಾ ಪರಿಸರ ರಕ್ಷಣೆಗೆ ಬೇಕಾದಂತ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡಿದಾಗ ಮಾತ್ರ ಈ ಪರಿಸರದ ರಕ್ಷಣೆ ನಮ್ಮದು ಸಾಧ್ಯತೆ ಇದೆ. ಆ ಮೂಲಕ ಒಂದು ಆರೋಗ್ಯಪೂರ್ಣವಾದ ಸಮಾಜದ ನಿರ್ಮಾಣವೂ ಕೂಡ ಈ ಮೂಲಕ ಸಾಧ್ಯತೆ ಇದೆ. ಒಂದು ಗಿಡವನ್ನ ನೆಡುವುದಲ್ಲ, ಆ ಗಿಡವನ್ನ ನೆಟ್ಟ ಮೇಲೆ ಆ ಸಸಿಯಾಗಿರತಕ್ಕಂಥದ್ದು ಅದು ಗಿಡವಾಗಿ ಹೆಮ್ಮರವಾಗಿ ಬೆಳೆಯಬೇಕು ಅಂತ ಆದ್ರೆ ನಾವು ಕೂಡ ಒಂದು ಬಾರಿ ಆ ಗಿಡಕ್ಕೆ ನಾವೇನು ನಮ್ಮ ಮಕ್ಕಳನ್ನ ನಾವು ಯಾವ ರೀತಿ ಲಾಲನೆ ಪಾಲನೆ ಮಾಡಿ ಆ ಮೂಲಕ ಅದನ್ನ ಪೋಷಣೆ ಮಾಡಿ ಬಹಳ ಒಳ್ಳೆ ರೀತಿಯಲ್ಲಿ ಆರೋಗ್ಯಪೂರ್ಣವಾಗಿ ನಾವೇನು ಸಾಕ್ತೀವಿ, ಅದೇ ರೀತಿ ಈ ಗಿಡಗಳನ್ನು ಕೂಡ ನೆಟ್ಟಂತ ಗಿಡಗಳಿಗೆ ಸಮಯ ಸಮಯಕ್ಕೆ ಸರಿಯಾಗಿ ಅದಕ್ಕೆ ನೀರನ್ನ ಬೇಕು ಬೇಕಾದಂತ ಗೊಬ್ಬರಗಳನ್ನ ಹಾಕಿ ಒಂದು ಬಾರಿ ಅದನ್ನು ನಾವು ಬೆಳೆಸಿಬಿಟ್ರೆ ಮತ್ತೆ ಅದು ನಮ್ಮನ್ನ ಯಾವುದೇ ರೀತಿಯಲ್ಲಿ ನಮ್ಮನ್ನ ಸಾಕಿಸಲತಕ್ಕಂತ ಒಂದು ಇದು ಆ ವೃಕ್ಷಕ್ಕೆ ಇದೆ. ಆದ್ರಿಂದ ಬಹಳ ಪವಿತ್ರವಾದಂತ ಹಲವಾರು ವೃಕ್ಷಗಳನ್ನ ನಡತಕ್ಕಂತ ಕೆಲಸವನ್ನ ಏನು ಸಂಘಟನೆ ಮಾಡ್ತಾ ಇದೆ, ಈ ಸಂಘಟನೆಗೆ ಈ ಕೊರಗಜ್ಜನ ಆಶೀರ್ವಾದ ಇವರ ಮೇಲೆ ಇರಲಿ, ನಾವು ನಂಬತಕ್ಕಂತ ಎಲ್ಲ ದೈವದೇವರ ಆಶೀರ್ವಾದ ಈ ಸಂಘಟನೆಗಳ ಮೇಲೆ ಇರಲಿ. ಇದರಲ್ಲಿ ಯಾರೆಲ್ಲ ತೊಡಗಿಸಿಕೊಂಡಿದ್ದಾರೆ ಎಲ್ಲರಿಗೂ ಕೂಡ ಶ್ರೀದೇವರು ಒಳ್ಳೆಯದನ್ನ ಮಾಡಲಿ ಅಂತ ಹೇಳಿ ನಮ್ಮನ್ನು ಕೂಡ ಇಲ್ಲಿಗೆ ಕರೆದು ಎರಡು ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಸಂಘಟಕರಿಗೆ ವೈಯಕ್ತಿಕವಾಗಿ ಅಭಿನಂದನೆಗಳನ್ನು ಸಲ್ಲಿಸುತ್ತಾ ಈ ರೀತಿಯಾದ ಕಾರ್ಯಕ್ರಮ ಇನ್ನಷ್ಟು ಮುಂದುವರಿಯಲಿ, ಹೆಚ್ಚಾಗಲಿ ಅಂತೇಳಿ ಆಶಿಸಿ ನನ್ನ ಮಾತುಗಳನ್ನು ನಿಲ್ಲಿಸ್ತೇನೆ.
ಮುಂದಿನ ಅತಿಥಿ ಜಗನ್ನಾಥ್ ಶೆಟ್ಟಿ ಅವರು ಈ ವನಮಹೋತ್ಸವ ಕಾರ್ಯಕ್ರಮದ ಬಗ್ಗೆ ಎರಡು ಮಾತುಗಳನ್ನು ಆಡಬೇಕಂತ ವಿನಂತಿ.
ಎಲ್ಲ ಭಕ್ತಾದಿಗಳಿಗೆ ಮತ್ತು ಇಲ್ಲಿ ನೆರೆದಿರುವ ಎಲ್ಲರಿಗೆ ನಮ್ಮ ಕೊರಗಜ್ಜ ಪಂಜಂದಾಯ ಬಂಟ ಇದರ ಸೇವಾ ಸಮಿತಿಯವರಿಂದ ಧನ್ಯವಾದಗಳು.
ವನಮಹೋತ್ಸವ ಕಾರ್ಯಕ್ರಮದ ಬಗ್ಗೆ ಒಂದೆರಡು ಮಾತುಗಳನ್ನಾಡಿದಂತಹ ಜಗನ್ನಾಥ್ ಶೆಟ್ಟಿ ದೇವನೂರು ಗೊತ್ತು ಇವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳು. ಇದೀಗ ಶ್ರೀ ಪಂಜಂದಾಯ ಬಂಟ ವೈದ್ಯನಾಥ ಆದಿ ಕೊರಗತನಿಯ ಸೇವಾ ಟ್ರಸ್ಟ್ನ ಮ್ಯಾನೇಜರ್ ಆಗಿರುವಂತಹ ಬಾಲಕೃಷ್ಣ ರೈ ಅವರು ಈ ಕಾರ್ಯಕ್ರಮದ ಕುರಿತು ಒಂದೆರಡು ಮಾತುಗಳನ್ನು ಆಡಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೇನೆ.
ಮಾತೆರೆಗಳ ನಮಸ್ಕಾರ. ಮೂಲ ಬತ್ತ ಸೇರಿದ್ರೆ ಮಾತ ಗಣ್ಯರೆಗಳ ಮತ್ತು ಜೋಕುಲೆಗಳ ಮಕ್ಕಳೆಗಳ ಕೊರಗಜ್ಜೆ ಎಡ್ಡೆ ಒಂದು ಕೊರ್ದ ಮಲ್ಪಾಡು ಅಕ್ಲೆನ ಕೆಲಸ ಒಂದು ಮಲ್ಪಾಡು ಬಂದ್ರೆ.
ಕೃಷ್ಣ ರೈ ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳು. ಅದೇ ರೀತಿ ಈ ಕಾರ್ಯಕ್ರಮದ ಕುರಿತಂತೆ ಶ್ರೀ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದ ಆಡಳಿತ ಸಮಿತಿಯ ಅಧ್ಯಕ್ಷರಾಗಿರುವಂತಹ ಶ್ರೀಯುತ ಜಗದೀಶ್ ರೈ ಅವರು ಒಂದೆರಡು ಮಾತುಗಳನ್ನು ಆಡಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೇನೆ.
ಸ್ವಾಗತ ಅಂತಂದು ಬಾರಿ ಎಡ್ಡೆ ಪೊರ್ಲುದ ಪ್ರೋಗ್ರಾಮ್. ಇಂಚಿನ ಕಾರ್ಯಕ್ರಮ ಎಲ್ಲ ಆಯೋಜನೆ ಮಂತಿಜಿ ದೇರಳಕಟ್ಟೆ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಆತಿಜಿ, ವೈಟ್ಲ ಆತಿಜಿ. ಅಂಚ ಈ ಅಜ್ಜನ ಸಲಟು ಈ ದೈ ನಡಪುನ ಕಾರ್ಯಕ್ರಮ ಆಯೋಜನೆ ಮಂತೀರಿ, ಬಾರಿ ಪೊರ್ಲು. ಅಂಚ ಉಂಡ ದೈನ್ ಖಾಲಿ ನಡಪುನತ್ತು ದೈ ನಡತು ಐದು ಪಕ್ಕ ಈ ಪೋಷಣೆ ಮನ್ಪೊಡಾಪುನು. ಜೋಕ್ಲೇನು ಎಂಚ ಪೋಷಣೆ ಮನ್ಪು ಅಂಚೆನೆ ಪೋಷಣೆ ಮಂತ್ ನೀರು ಪಾಡ್ದು ಐ ಸಾಂಕನ ಮಾತ್ರ ಆ ದೈ ಮಲ್ಲೆ ಅದು ಐಕ್ ಎಂಕ್ ಫಲ ಕೊರು ಅತ್ತು ಬೊಕರಿಯಗ್ ಉಪಕಾರ ಕೊರು, ಒರಿಯಗ್ ನೆರಳು ಕೊರು ಮನ್ಪೊಲಿ. ಖಾಲಿ ನಡ್ದು ಪರ್ಮಿಷನ್ ತಿಕ್ಕುಡ ಹೋದು ಅವೇ ದೈಕ್ ಗುಂಡಿ ನಡಪುನತ್ತು. ಅಂಚೆನ್ ಬಾರಿ ಪೋಷಣೆ ಮನ್ಪೊಡು ಒಂದು ಪಂಡದು ಎನ್ನಡು ಪಾತ್ರ.
ಶ್ರೀಯುತ ಜಗದೀಶ್ ರೈ ಬೆಳ್ಮ ಹೊಸಮನೆಯವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳು. ಅದೇ ರೀತಿ ಈ ಕಾರ್ಯಕ್ರಮದ ಬಗ್ಗೆ ಈ ಕಾರ್ಯಕ್ರಮದ ನೇತೃತ್ವವನ್ನು ವಹಿಸಿದಂತಹ ನಮ್ಮ ಭಜನಾ ಮಂಡಳಿಯ ಸಂಚಾಲಕರಾದಂತಹ ರೋಹಿತ್ ಬಗಮಿಲ ಇವರು ಈ ಕಾರ್ಯಕ್ರಮದ ಕುರಿತಂತೆ ಒಂದೆರಡು ಮಾತುಗಳನ್ನು ಆಡಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೇನೆ.
ನಂಚಿನ ಅಯ್ಯಪ್ಪ ಸ್ವಾಮಿನ ಪಾದ ಕಡ್ಡ ಬರೊಂದು, ಅಂಚನೆ ಪಂಜಂದಾಯ ಬಂಟ ಕೊರಗತನಿಯನ ಪಾದ ಗಡ್ಡ ಬರೊಂದು, ನಮ್ಮ ಭಜನಾ ಮಂಡಳಿದ ಈ ಕಾರ್ಯಕ್ರಮಗೂ ಏನು ಪ್ರೀತಮ್ಮನಡ ಒಂಜಿ ಪಾತೆರ್ನಗ ಪ್ರೀತಮ್ಮನೆ ಬಂಡಿರಿ ನಿಕ್ಲೆಗ್ ಅವಕಾಶ ಮಂತ್ ಕೊರ್ಕ ಎಂಕ್ಲೆಡ್ದ್ ಎಂಚಿನ ಸಹಾಯ ಬೋಡು ಅವು ಪೂರ ಎಂಕುಲು ಮನ್ಪಂದಂಡದು ಎಂಕ್ಲೆಗ್ ಹುಮ್ಮಸ್ಸು ಕೊರಿಯರು. ಅಂಚಾದ್ ಎಂಕ್ಲು ಭಜನಾ ಮಂಡಳಿದ ಮಾತ ಸದಸ್ಯರ್ಲ ಸೇರ್ದು ಈ ಕಾರ್ಯಕ್ರಮನು ಮನ್ಪೆರೆ ಎಂಕ್ಲೆಗ್ ಅವಕಾಶ ಮಂತ್ ಕೊರ್ನಂಚಿನ ಕೊರಗಜ್ಜ ಟ್ರಸ್ಟ್ ದಕ್ಲೆಗ್ ಯಾನ್ ಧನ್ಯವಾದ ಪನೊಂದುಲ್ಲೆ. ಅಂಚನೆ ಮಾತೆರೆಗ್ಲ ಎಂಕ್ಲ ಕಾರ್ಯಕ್ರಮಕ್ಕೂ ಬತ್ತದು ಎಂಕ್ಲ ಸಹಕಾರ ಮಂತನಂಚಿನ ಮಾತೆರೆಗ್ಲ ಎಂಕ್ಲ ಭಜನಾ ಮಂಡಳಿದ ಪರವಾದ್ ಯಾನ್ ಧನ್ಯವಾದ ಪನೊಂದುಲ್ಲೆ.
ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳು. ಕಾರ್ಯಕ್ರಮದ ಕುರಿತಂತೆ ಶ್ರೀ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದ ಆಡಳಿತ ಮೊಕ್ತೇಸರಾದಂತಹ ಚಂದ್ರ ಸಡ್ಡಿ ಅಂತ ಕುತ್ತಾರು ಗುತ್ತು ಇವರು ಈ ಒಂದೆರಡು ಮಾತುಗಳನ್ನು ಆಡಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೇನೆ.
ಅಯ್ಯಪ್ಪ ಇನಿ 5 ತಾರೀಕು ಪುನಃ ವನ ಮಹೋತ್ಸವ ಇನಿ ನಡ್ತೊಂದುಂಡು. ನೀವು ಕನ್ನಡವಾ? ತುಳು ಅರ್ಥ ಆಗ್ತದ? ಇನಿ ನಿಜವಾದ ಎಂಕಲ್ನ ಭಜನೆ ಅಯ್ಯಪ್ಪ ಭಜನಾ ಮಂದಿರದ ಟೀಮು ಅಧ್ಯಕ್ಷ ಬೊಕ್ಕ ಕಲಿಕಾ ಕೇಂದ್ರ ಮೆಕ್ಕಲು ಮಾತಾಡ್ಲ ಒಂಜಿ ಹುಮ್ಮಸ್ಸುಡು ಈ ಜಾಗೆಗೆ ಬೈದಾರೆ. ದೇಪಂಡ ಇಂಚಿನ ಜಾಗೆಗೆ ಬರ್ತದೆ ಮಲ್ಪುಣ್ಯನೇ ಮಲ್ಲ ಪುಣ್ಯ. ಕೊರಗಜ್ಜನ ಜಾಗೆಗೆ ಇನಿ ಮುಟ್ಟ ಏರ್ಲ ಬೈದಿಜೇರು ವನ ಮಹೋತ್ಸವ ಮಲ್ಪರೆ ಬೈದಾರ ಜಾಗೆ ಈಜಿ ಈಜಿ ಇಂದು ಸುರು ಫಸ್ಟ್ ಟೈಮ್. ಅಂಚಾದೆ ಕಲಿಕಾ ಕೇಂದ್ರದ ನಿಕ್ಲೆಗಿಲ್ಲ ನಿಕಲ ಕಲಿಕಾ ಕೇಂದ್ರದ ಜೋಕ್ಲೆಗಿಲ್ಲ ಸರ್ವ ಸದಸ್ಯರಿಗೆಲ್ಲ ಈ ಕೊರಗಜ್ಜಿ ಆಯುರಾರೋಗ್ಯ ಕೊರ್ದು ನಿಕ್ಲೇನ ದುಂಬುಗುಲ ಇಂಚಿನೇ ಎಡ್ಡೆ ಕೆಲಸಕ್ಕೂ ಭಾಗವಹಿಸರೆ ಅವಕಾಶ ಮಲ್ತು ಕೊರೋಡು ಪ್ರಾರ್ಥನೆ ಮಲ್ತೊಂದು ಎನ್ನೆರಡು ಪಾತ್ರ ಅಂತ.
ಆ ಮಾತುಗಳನ್ನು ನಡೆದಂತಹ ಆಡಳಿತ ಮೊಕ್ತೇಸರರಾದಂತಹ ಚಂದ್ರ ಸಡ್ಡಿ ಅಂತ ಕುತ್ತಾರು ಗುತ್ತು ಇವರಿಗೆ ಕಾರ್ಯಕ್ರಮದ ಮುಂದಕ್ಕೆ ಸಾಂಕೇತಿಕವಾಗಿ ಗಿಡ ನೆಡುವಂತ ಕಾರ್ಯಕ್ರಮವನ್ನ ಸಾಂಕೇತಿಕವಾಗಿ ಗಿಡ ನೆಡುವ ಮೂಲಕ ಈ ಕಾರ್ಯಕ್ರಮವನ್ನ ಪ್ರಾರಂಭಿಸಿದ್ದೇವೆ. ಇದೀಗ ರಾಷ್ಟ್ರಗೀತೆಯೊಂದಿಗೆ ಕಾರ್ಯಕ್ರಮವನ್ನ ಮುಕ್ತಾಯಗೊಳಿಸಲಿದ್ದೇವೆ. ಈ ದಿನ ವನಮಹೋತ್ಸವ ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಕಾರ್ಯಕ್ರಮವನ್ನ ನಡೆಸಿಕೊಟ್ಟಿರುವಂತಹ ನಮ್ಮ ಅತಿಥಿ ಗಣ್ಯರಿಗೆ ಗಿಡವನ್ನ ಕೊಡುವುದರ ಮುಖಾಂತರ ಈ ವನಮಹೋತ್ಸವದ ಕಾರ್ಯಕ್ರಮವಿದೆ, ಅದನ್ನ ಅರ್ಥಪೂರ್ಣವಾಗಿಸಬೇಕು ಅಂತ ಹೇಳಿ ನಮ್ಮ ಸಂಚಾಲಕರು ಹಾಗೆ ಉಳಿದ ಸದಸ್ಯರು ತಿಳಿಸಿಕೊಟ್ಟಿದ್ದಾರೆ. ಅದೇ ರೀತಿ ಇಂದಿನ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ವಿದ್ಯಾರತ್ನ ಆಂಗ್ಲ ಮಾಧ್ಯಮ ಪ್ರೌಢಶಾಲೆಯ ಆಡಳಿತ ನಿರ್ದೇಶಕರಾಗಿರುವಂತಹ ಶ್ರೀಯುತ ರವೀಂದ್ರ ಶೆಟ್ಟಿ ಉಳಿದೊಟ್ಟು ಇವರಿಗೆ ಗಿಡವನ್ನ ಕೊಟ್ಟು ಅವರನ್ನ ಈ ಕಾರ್ಯಕ್ರಮದ ಜಗನ್ನಾಥ ಶೆಟ್ಟಿ ದೇವನಡುಗುತ್ತು, ಹಾಗೆ ಕ್ಷೇತ್ರದ ಆಡಳಿತ ಮುಕ್ತಸ್ಥರಾಗಿರುವಂತಹ ಚಂದ್ರ ಸಡ್ಯಂತಯರು, ಅದೇ ರೀತಿ ಸೇವಾ ಟ್ರಸ್ಟ್ನ ಮ್ಯಾನೇಜರ್ ಆಗಿರುವಂತಹ ಬಾಲಕೃಷ್ಣ ಇವರು ಗಿಡವನ್ನ ಸ್ವೀಕರಿಸಿಕೊಳ್ಬೇಕು. ಅದೇ ರೀತಿ ಭಜನಾ ಮಂಡಳಿ ಸದಸ್ಯರಾಗಿರುವಂತಹ ನಮ್ಮ ವಸಂತ್ ಶೆಟ್ಟಿ ಚಿರಂಜೀವಿ ಟವರ್ಸ್ ಇವರು, ಅದೇ ರೀತಿ ಶ್ರೀ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದ ಆಡಳಿತ ಸಮಿತಿಯ ಅಧ್ಯಕ್ಷರಾಗಿರುವಂತಹ ಜಗದೀಶ್ ರೈ ಬೆಳ್ಮ ಹೊಸಮನೆಯವರು.